ಲೋಕ ಸಮರಕ್ಕೆ ಹಸ್ತ ಪಾಳ್ಯದಿಂದ ರಂಗ ತಾಲೀಮು ನಡೀತಾ ಇದೆ. ಶತಾಯಗತಾಯ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ನಮ್ಮ ತೆಕ್ಕೆಗೆ ಹಾಕಿಕೊಳ್ಬೇಕು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನ ಗೆಲ್ಲಲೇಬೇಕು ಅನ್ನುವಂತಹ ಮಹದಾಸೆಯನ್ನ Congress ಕಾಣ್ತಾ ಇದೆ. ಯಾಕಂತಂದ್ರೆ ರಾಜ್ಯದಲ್ಲಿ ನೂರ ಮೂವತ್ತೈದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವಾಗ ಗೆಲ್ತೋ ಇನ್ನ ಮುಂದಿನ ಏನು ರಾಜ್ಯದಲ್ಲಿ ಗೆದ್ವಿ, ರಾಷ್ಟ್ರದಲ್ಲೂ ಕೂಡ ಗೆಲುವು ನಮ್ಮದೇ, ವಿಜಯೋತ್ಸವವನ್ನ ಆಚರಿಸ್ತೀವಿ ಅನ್ನುವಂತಹ ಮಹದಾಸೆಯನ್ನ Congress ಕಟ್ಟಿಕೊಂಡಿರುವಂತದ್ದು. ಗುರಿಯನ್ನ ತಲುಪಲೇಬೇಕು, ಟಾರ್ಗೆಟ್ ಟ್ವೆಂಟಿ ಏಟ್ ರೀಚ್ ಆಗ್ಲೇಬೇಕು ಅನ್ನುವಂತಹ ಆಸೆಯನ್ನ ಇಟ್ಕೊಂಡಿದೆ. ಹಾಗಾಗಿನೇ ಮ್ಯಾರಥಾನ್ ಮೀಟಿಂಗ್ಗಳನ್ನ ನಡೆಸ್ತಾನೆ ಇದೆ. ಟಾರ್ಗೆಟ್ ರೀಚ್ ಆಗ್ಲೇಬೇಕು. ಯಾಕಂತಂದ್ರೆ ಘಟಾನುಘಟಿ ನಾಯಕರು ಒಂದು ಕಡೆ ಸಿಎಂ ಸಿದ್ದರಾಮಯ್ಯ, ಇನ್ನೊಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್, ಇನ್ನೊಂದು ಕಡೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ಹಿಂಗೆ ಘಟಾನುಘಟಿ ನಾಯಕರು ಲೋಕಸಭಾ ಚುನಾವಣೆಯನ್ನ ಗೆಲ್ಲಲೇಬೇಕು ಅನ್ನುವಂತ ನಿಟ್ಟಲ್ಲಿ ಭಾರಿ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ರಾಜ್ಯದಲ್ಲಿ ಕೊಟ್ಟಂತಹ ಐದು ಭರವಸೆಗಳಲ್ಲಿ ನಾಲ್ಕನ್ನ ಈಡೇರಿಸಿದ್ದಾರೆ, ಇನ್ನೊಂದು ಮಾತ್ರ ಬಾಕಿ ಇದೆ. ಅದು ಕೂಡ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಯುವ ನಿಧಿಯು ಕೂಡ ಜಾರಿಯಾಗುತ್ತೆ. ಅದನ್ನೇ ಪ್ರಸ್ತಾಪ ಮಾಡುವುದರ ಮುಖಾಂತರ ಲೋಕಸಭಾ ಚುನಾವಣೆಯನ್ನು ಕೂಡ ಗೆಲ್ಲಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸದ್ದಿಲ್ಲದೆ ಹೆಣಿತಾ ಇದ್ದಾರೆ ಚಕ್ರವ್ಯೂಹವನ್ನ. ಎಸ್, ಚುನಾವಣೆ ಕುರಿತು ಕೈ ಕಲಿಗಳು ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಮತ್ತೆ ಈಗಾಗ್ಲೇ ದೆಹಲಿ ಕಡೆ ಮುಖವನ್ನ ಮಾಡಿದ್ದಾರೆ ಮುಖ್ಯಮಂತ್ರಿಗಳಾದಂತಹ ಸಿಎಂ ಸಿದ್ದರಾಮಯ್ಯ ಹಾಗೆ ಉಪ ಮುಖ್ಯಮಂತ್ರಿಗಳಾದಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ತಡರಾತ್ರಿ ದೆಹಲಿಗೆ ತಲುಪಿದ್ದಾರೆ ಸಿದ್ದು ಹಾಗೆ ಡಿಕೆಶಿ. ಹೈಕಮಾಂಡ್ ಜೊತೆ ಚರ್ಚೆಯನ್ನ ನಡೆಸಲಿದ್ದಾರೆ ಸಿದ್ದರಾಮಯ್ಯನವರು. ಏನೇನೆಲ್ಲ ಚರ್ಚೆ ಆಗಬಹುದು, ಯಾರ ಜೊತೆ ಚರ್ಚೆಯನ್ನ ನಡೆಸಬಹುದು? ಹಾಗಾದ್ರೆ ರಾಹುಲ್ ಗಾಂಧಿ ಜೊತೆ ಚರ್ಚೆಯನ್ನ ನಡೆಸ್ತಾರೆ, ಖರ್ಗೆ ಅವರ ಜೊತೆ ಸಭೆಯನ್ನ ನಡೆಸಬಹುದು, ಇನ್ನ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಿದೆ. Congress ಗೆ ಸರಾಗವಾಗಿ ಬಂದಂತಹ ಗೆಲುವಲ್ಲ, ಏನು ರಾಜ್ಯದಲ್ಲಿ ನೂರ ಮೂವತ್ತೈದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದಿದ್ದು ನಿಜವಾಗ್ಲೂ ಕೂಡ ಅದೇನು ಅದಾಗ ಅದೇ ಬಂದಂತಹ ಗೆಲುವಲ್ಲ. Congress ನಾಯಕರು ಕೂಡ ಬಹಳ ಬಹಳ ಏನು ರಾಜ್ಯಕ್ಕೆ ರಾಜ್ಯದ ಜನರು ಸುಭೀಕ್ಷವಾಗಿರ್ಬೇಕು ಅನ್ನುವಂಥ ನಿಟ್ಟಲ್ಲಿ ಐದು ಗ್ಯಾರಂಟಿಗಳನ್ನ ಮುನ್ನೆಲೆಗೆ ತಂದಿದ್ದಾರೆ. ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು. ಜನರ ಆಕಾಂಕ್ಷೆಯನ್ನ, ಜನರ ಆಸೆ ಆಕಾಂಕ್ಷೆಗಳನ್ನ ಈಡಬೆ ಈಡೇರಿಸಬೇಕು ಅನ್ನುವಂತ ನಿಟ್ಟಲ್ಲೇ ರಾಜ್ಯದಲ್ಲಿ ಜಂಟಿ ಜೋಡೆತ್ತುಗಳಾದಂತಹ ಡಿ ಸಿ ಎಂ ಆಗಿರ್ಬೋದು, ಡಿ ಸಿಎಂ ಆಗಿರ್ಬೋದು, ಇಬ್ರು ಕೂಡ ಪಣ ತೊಟ್ಟಿದ್ದಾರೆ. ಅದೇ ಆಸೆಯಲ್ಲೇ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನು ಕೂಡ ಗೆಲ್ಲಬೇಕಾಗಿದೆ. ಹಾಗಾಗಿನೇ ನಿನ್ನೆನೇ ದೆಹಲಿಗೆ ತೆರಳಿದ್ದಾರೆ. ಒಂದು ಕಡೆ ನಿಗಮ ಮಂಡಳಿಯ ಸ್ಥಾನವನ್ನು ಕೂಡ ನೀಡಬೇಕಾಗಿದೆ.
ದೆಹಲಿಯಲ್ಲಿ ಕಸರತ್ತನ್ನ ನಡೆಸುವುದಕ್ಕೆ ಸಿದ್ದು, ಡಿಕೆಶಿ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಜೊತೆಯೂ ಕೂಡ ಸಭೆಯನ್ನ ನಡೆಸುವಂತಹ ಸಾಧ್ಯತೆ ಇದೆ. ಒಂದೆರಡು ದಿನದಲ್ಲಿ ಪಟ್ಟಿ ಪ್ರಕಟಣೆ ಮಾಡುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಿರುವಂತದ್ದು. ಈಗಾಗಲೇ ಹೇಳ್ದ ಹಾಗೆ Congress ನಲ್ಲಿ ಮೇಲ್ನೋಟಕ್ಕೆ ಎಲ್ಲವೂ ಸರಿ ಇದೆ, ಆದ್ರೆ ಅಲ್ಲಿ ಕೂಡ ಒಂದು ರೀತಿಯಾದಂತಹ ಒಡಕು ಮನಸ್ಸುಗಳಿದೆ. ಸರ್ವೇ ಸಾಮಾನ್ಯವಾಗಿ ಬೇಸರಗೊಂಡಂತಹ ಹಿರಿಯ ನಾಯಕರಿದ್ದಾರೆ. ಅವರನ್ನ ಸಮಾಧಾನ ಪಡಿಸ್ಬೇಕು ಅಂತಂದ್ರೆ ನಿಗಮ ಮಂಡಳಿಯ ಪಟ್ಟಿಯನ್ನು ಕೂಡ ರಿಲೀಸ್ ಮಾಡಬೇಕಾಗಿದೆ. ತುಂಬಾ ಡಿಲೇ ಆಗೋಯ್ತು, ಯಾವಾಗ್ಲೂ ರಿಲೀಸ್ ಮಾಡಬೇಕಾಗಿತ್ತು. ಇದ್ರ ಬಗ್ಗೆನೂ ಚರ್ಚೆ ನಡೆಸುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಿದೆ. ಎಸ್, ಲೋಕಸಭಾ ಚುನಾವಣೆ ಸಂಬಂಧ ಬಿಗ್ ಮೀಟಿಂಗ್ ಅನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಇದರ ಸಂಬಂಧನೇ ಸಮಾಲೋಚನೆ ಕೂಡ ನಡೆಸ್ತಾರೆ. ಸಚಿವರಿಂದ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡಿ report ಅನ್ನ ಸಲ್ಲಿಕೆ ಮಾಡ್ತಾರೆ. ಇಲ್ಲಿ ಮೇನ್ ಈಗ ಸಚಿವರಿಂದ ಅಭಿಪ್ರಾಯವನ್ನ ಸಂಗ್ರಹ ಮಾಡಬೇಕಾಗಿದೆ. ಯಾರ್ಯಾರಿಗೆ ಟಿಕೆಟ್ ಕೊಡಬಹುದು, ಯಾರಿಗೆ ಕೊಟ್ರೆ ಪ್ಲಸ್ ಆಗುತ್ತೆ, ಯಾರಿಗೆ ಕೊಟ್ರೆ ಮೈನಸ್ ಆಗುತ್ತೆ, ನಿಮ್ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ, ಅದಾದ ನಂತರ ನಾವು report ಅನ್ನ ಅಪ್ಡೇಟ್ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಈಗ ಡಿಸಿಎಂ ಸಿಎಂ ಇದ್ದಾರೆ. ಭೇಟಿ ಸಂದರ್ಭದಲ್ಲಿ ಹೈಕಮಾಂಡ್ಗೆ ವರದಿ ಕೂಡ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಅಭ್ಯರ್ಥಿ ಆಯ್ಕೆ ಸಂಬಂಧ ನಡೆದ ಅಭಿಪ್ರಾಯ ಸಂಗ್ರಹ ಏನಿದೆಯಲ್ಲ, ಎಲ್ಲರನ್ನ ಕೇಳಿದ್ದಾರೆ ಸಚಿವರ ಜೊತೆ. ಇಪ್ಪತ್ತೆಂಟು ಕ್ಷೇತ್ರಗಳ ವಾಸ್ತವ ಹೇಗಿರುತ್ತೆ, ಯಾರನ್ನ ಆಯ್ಕೆ ಮಾಡಬೇಕು, ಯಾರಿಗೆ ಈ ಬಾರಿ ಟಿಕೆಟ್ ನೀಡಬೇಕು ನೀಡಬಾರ್ದು ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ಕಡೆ ರಾಹುಲ್ ಗಾಂಧಿ ಆಗಿರ್ಬೋದು, ಇನ್ನೊಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಸೋನಿಯಾ ಗಾಂಧಿ ಆಗಿರ್ಬೋದು, ಎಲ್ಲರ ಜೊತೆನೂ ಕೂಡ ಚರ್ಚೆಯನ್ನ ನಡೆಸ್ತಾರೆ.